ಅದ್ದೂರಿಯಾಗಿ ನಡೆದ ಶ್ರೀ ಚಿಕ್ಕಣ್ಣ ಸ್ವಾಮಿಯ ಜಾತ್ರಾ ಮಹೋತ್ಸವ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹೆಬ್ಬೂರು ಹೋಬಳಿಯ 500 ವರ್ಷಕ್ಕೂ ಹೆಚ್ಚು ಹಳೆಯದಾದ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಶ್ರೀ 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 ಚಿಕ್ಕಣ್ಣಸ್ವಾಮಿಯ ಜಾತ್ರಾ ಮಹೋತ್ಸವವು ಮಂಗಳವಾರದಂದು ಅದ್ದೂರಿಯಾಗಿ ನೆರವೇರಿತು. ಜಾತ್ರಾ ಮಹೋತ್ಸವದಲ್ಲಿ ದೇವರಿಗೂ ಹಾಗೂ ಬಸವಣ್ಣನಿಗೂ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಬಂದಿದ್ದಂಥ ಭಕ್ತಾದಿಗಳು ವೀಳ್ಯದ ಎಲೆ ಹಾಗೂ ಹೂವನ್ನು ದೇವರಿಗೆ ಅರ್ಪಿಸಿದರು.
ಕಂದ ಬಾರೋ ಮುಕುಂದ ಬಾರೋ, ಕಂದ ಬಾರೋ ಮುಕುಂದ ಬಾರೋ, ದೇವಕಿ ಕಂದ
ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು.
ಹೇ ಗೋವಿಂದ, ಶಾಶ್ವತವಾದ ಆನಂದ ತಾರೋ. ಕಂದ ಬಾರೋ ಮುಕುಂದ ಬಾರೋ, ಕಂದ ಬಾರೋ ಮುಕುಂದ ಬಾರೋ. ಕಾಂತ ಬಾರೋ ಶ್ರೀಕಾಂತ ಬಾರೋ, ಕಾಂತ ಬಾರೋ ಶ್ರೀಕಾಂತ ಬಾರೋ, ಶ್ರೀಧರ ಮಾಧವ ಹೇ ಗೋವಿಂದ, ಶ್ರೀಧರ ಮಾಧವ ಹೇ ಗೋವಿಂದ. ನನ್ನ ಮನಸ್ಸಿಗೆ ನೆಮ್ಮದಿ ತಾರೋ, ಕಂದ ಬಾರೋ ಮುಕುಂದ ಬಾರೋ, ಕಂದ ಬಾರೋ ಮುಕುಂದ ಬಾರೋ.
8:30 9 ಗಂಟೆಯಿಂದ ಟಿಫನ್ ಸ್ಟಾರ್ಟ್ ಆಗಿದೆ, 10:30 ಕ್ಲೋಸ್ ಆಗಿದೆ. ಅಲ್ಲೊಂದು 1,000 2 ಜನ 2,000 ಜನ ಟಿಫನ್ ಮಾಡಿದ್ದಾರೆ. ಅಷ್ಟರಲ್ಲಿ ಈಗ ಮತ್ತೆ 10:30ಗೆಲ್ಲ ಊಟ ಸ್ಟಾರ್ಟ್ ಆಯಿತು. ಈಗ ಆಲ್ರೆಡಿ ಒಂದು 30-40 ಸಾವಿರ ಜನ ಆಗಿದ್ದಾರೆ. ಮತ್ತೆ ರಾತ್ರಿ ನೈಟ್ ಒಂದು 11-12 ಗಂಟೆವರೆಗೂ ಊಟ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ನಾವು ಬೆಳಿಗ್ಗೆ ತಿಂಡಿ ಇತ್ತು. ಬೆಳಿಗ್ಗೆ ಒಂದು ಎರಡು ನಾಳೆ ಬೆಳಿಗ್ಗೆನೂ ಬೇರೆ ಇದೆ ತಿಂಡಿ.
ಪ್ರತಿ ವರ್ಷನೂ ಇದೇ ಥರ ಜನ ಸೇರ್ತಾರ ಸರ್?
ಪ್ರತಿ ವರ್ಷನೂ ಇದೇ ಥರ ಸೇರ್ತಾರೆ. ವರ್ಷ ವರ್ಷ ತುಂಬ ಜನ ಸೇರ್ತಾ ಇದ್ರು. ಈ ವರ್ಷ ಸ್ವಲ್ಪ ಕಡಿಮೆನೇ ಅನ್ಕೋತೀನಿ.
ಯಾವ ಚಾನಲ್ ಇದು?
ಈಗ ಆಲ್ರೆಡಿ 30,000 ರಿಂದ 40,000 ಜನ ಸೇರಿದ್ದಾರೆ. ಇನ್ನು ಮುಂದೆ ಸೇರ್ತಾರೆ. ಅಲ್ಲಿಗೆ ನಮ್ಗೆ ಎಷ್ಟು ಜನ ಹೇಳಿದ್ರು ಅಂದರೆ 1 ಲಕ್ಷ ಲಕ್ಷ ಎಬೋ ಹೇಳಿದ್ರು. ಈಗ ಆಲ್ರೆಡಿ 30-40 ಆಗಿದೆ. ನೈಟ್ ಆಗೋಷ್ಟೊತ್ತಿಗೆ 1 ಲಕ್ಷ ರೀಚ್ ಆಗುತ್ತೆ ಸರ್.
ತಾವೇನು ಭಟ್ರ ಕೆಲಸ ಮಾಡ್ತೀರಾ?
ಭಟ್ರು ಕೆಲಸ ಮಾಡೋರೆ ಸರ್. ನಾವು ಕರೆಕ್ಟ್
ಎಷ್ಟು ಜನ ಭಟ್ರಿದ್ದೀರಾ ಸರ್?
100 ಜನ ಇದ್ದೀವಿ ಸರ್. ಟೋಟಲ್ ಎಲ್ಲ ಸೇರಿ 120 ಜನ ಇದ್ದೀರಿ.
ನಿನ್ನೆಯಿಂದ ಇದ್ದೀರಾ? ನಿನ್ನೆಯಿಂದ
ನಿನ್ನೆಯಿಂದ ಬರ್ತಾ ಇದ್ದೀರಿ. ನಿನ್ನೆ ಬೆಳಿಗ್ಗೆಯಿಂದ ಬಂದು ಇವತ್ತು ನೈಟು ಮತ್ತು ನಾಳೆ ಬೆಳಿಗ್ಗೆ ತಿಂಡಿ ಸಮೇತ ಇದೆ, ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ.
ಇವತ್ತು ಸಂಜೆ ನೈಟ್ವರೆಗೂ ಮುಗೀತದೆ.
ಇವತ್ತು ಸಂಜೆ ನೈಟ್ವರೆಗೂ.
ಶ್ರೀ ಚಿಕ್ಕಣ್ಣ ಸ್ವಾಮಿಯು ದೇವರ ಸನ್ನಿಧಿಗೆ ಬರುವ ಭಕ್ತರ ಕೋರಿಕೆಗಳನ್ನು ನ್ಯಾಯಾಧೀಶರಂತೆ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸುತ್ತಾ ಬಂದಿದ್ದಾರೆ. ಶ್ರೀ ಕ್ಷೇತ್ರದ ಮಹಿಮೆಯನ್ನು ಕೊಂಡಾಡದವರಿಲ್ಲ. ಕಷ್ಟ ಎಂದು ಬಂದವರಿಗೆ ಆಪತ್ ಬಾಂಧವನಾಗಿ, ಅನಾಥ ರಕ್ಷಕನಾಗಿ ಕೈಬಿಡದೆ ಮುನ್ನಡೆಸುತ್ತಿದ್ದಾರೆ. ಶ್ರೀ ಕ್ಷೇತ್ರದ ಮಹಿಮೆಯು ಕರ್ನಾಟಕದಲ್ಲದೆ ಹೊರರಾಜ್ಯದಲ್ಲಿಯೂ ಹಬ್ಬಿ ಜಾತಿ ಭೇದವಿಲ್ಲದೆ ಭಕ್ತರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಬಾಲ ಬಾರೋ ಗೋಪಾಲ ಬಾರೋ, ಬಾಲ ಬಾರೋ ಗೋಪಾಲ ಬಾರೋ, ಶ್ರೀಪತೆ ಶ್ರೀನಿಧೆ ಹೇ ಗೋವಿಂದ, ಶ್ರೀಪತೆ ಶ್ರೀನಿಧೆ ಹೇ ಗೋವಿಂದ. ಕತ್ತಲೆ ಅಳಿಸುತ್ತ ಬೆಳಕನು ತಾರೋ, ಕಂದ ಬಾರೋ ಮುಕುಂದ ಬಾರೋ.
ಜಾತ್ರೆಯಲ್ಲಿ ಸಾವಿರಾರು ಅಂಗಡಿ ಮುಂಗಟ್ಟುಗಳು ಭಕ್ತರ ಮನಸೆಳೆಯಿತು.
ರಂಗ ಬಾರೋ ಪಾಂಡುರಂಗ ಬಾರೋ, ರಂಗ ಬಾರೋ ಪಾಂಡುರಂಗ ಬಾರೋ, ಕೇಶವ ವಾಮನ ಹೇ ಗೋವಿಂದ, ಕೇಶವ ವಾಮನ ಹೇ ಗೋವಿಂದ. ಚಿಂತೆಯ ನೀಗಿ ನಿಶ್ಚಿಂತೆಯ ತಾರೋ, ಕಂದ ಬಾರೋ ಮುಕುಂದ ಬಾರೋ, ಕಂದ ಬಾರೋ ಮುಕುಂದ ಬಾರೋ.
ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಗೌರಿಶಂಕರ್ ಜಾತ್ರೆಯ ಕುರಿತು ಮಾತನಾಡಿದರು.
ಜಾತ್ರಾ ವಿಶೇಷದ ಬಗ್ಗೆ.
ಜಾತ್ರೆ ಇದು ಇಡೀ ಕರ್ನಾಟಕದ ಮೂಲ ಮೂಲೆಯಿಂದ ಜನ ಬರ್ತಾರೆ. ಇದು ವಿಶೇಷವಾಗಿ ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರ ನನ್ನ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರೋದು ನನ್ನ ಪುಣ್ಯ. ಯಾಕೆಂದ್ರೆ ಇಲ್ಲಿ ಲಕ್ಷಾಂತರ ಭಕ್ತರು, ಕನಿಷ್ಠ ಪಕ್ಷ ಇವತ್ತು ಜಾತ್ರೆಗೆ ಅಂತಾನೆ ಕೂಡ 1-1.5 ಲಕ್ಷ ಜನ ಸೇರ್ತಾರೆ ಜಾತ್ರೆಗೆ ಅಂತೇಳಿ. ಬಹಳ ಮತ್ತೆ ಬಹಳ ನಿಷ್ಠ, ಮತ್ತೆ ಎಲ್ಲರೂ ಕೂಡ ಇತಿಹಾಸ ಇರುವಂತ ದೇವಸ್ಥಾನ ಇದು. ಮತ್ತೆ ಈ ದೇವಸ್ಥಾನ ಡೆವಲಪ್ ಮಾಡ್ಲಿಕ್ಕೆ ಅಂತ ಕೂಡ ಈಗಾಗಲೇ ಮುಂಚಿತವಾಗಿ ನಾನು ಆಗಲೇ 6 ತಿಂಗಳು ಮುಂಚೆನೇ ಒಂದು ಲೆಟರ್ ಕೊಟ್ಟಿದ್ದೆ ಸರ್ಕಾರಕ್ಕೆ, ಡೆವಲಪ್ ಮಾಡಬೇಕು, 2 ಕೋಟಿ ಬೇಕಾಯ್ತು ಅಂತ. ಈ ವಿಚಾರವಾಗಿ ಆಗಲೇ ಸರ್ಕಾರದಲ್ಲಿ ಮೊದಲನೇ ಕಂತಿಗೆ ಅಂತೇಳಿ 50 ಲಕ್ಷ ಮೊದಲೇ ಬಿಡುಗಡೆ ಮಾಡಿಕೊಡ್ತಾರೆ. ಚುನಾವಣೆ ಆದ್ಮೇಲೆ ನೀತಿ ಸಮಿತಿ ಬಂದಿದೆ, ಚುನಾವಣೆ ಆದ ನಂತರ ಇದನ್ನ ಶಂಕುಸ್ಥಾಪನೆ ಮಾಡಿ ಕೆಲಸ ನೆರವೇರ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ವಿಶೇಷವಾಗಿ ಬಹಳ ಇತಿಹಾಸ ಇರುವಂತ ದೇವರು ಮತ್ತೆ ಶಕ್ತಿಯುತವಾದ ದೇವರು. ಈ ಪರಮಾತ್ಮನ ಯಾರು ನಂಬೋರು ಎಲ್ಲರೂ ಕೂಡ ಜೀವನದಲ್ಲೆಲ್ಲ ಉದ್ಧಾರ ಆಗೋರೆ. ವಿಶೇಷವಾಗಿ ನನ್ನ ಕ್ಷೇತ್ರಕ್ಕೆ ಬರುವಂತ ದೇವಸ್ಥಾನದಲ್ಲಿ ನಂಬರ್ 1 ಕ್ಷೇತ್ರ ಇದು. ಪ್ರತಿದಿನ ಕೂಡ ಅನ್ನದಾನ ಮಾಡ್ತಾರೆ. ಸುಮಾರು 1-1.25 ಲಕ್ಷ ಜನ ಊಟ ಮಾಡ್ತಾರೆ ಇವತ್ತು. ಬಹಳ ಶಕ್ತಿ ಇದೆ ಜನ ಇಡೀ ಕರ್ನಾಟಕದಲ್ಲಿ ಬಹಳ ನಂಬಿಕಸ್ಥ ದೇವರಿದು. ಏನೇ ಕಷ್ಟ ಆದ್ರೂ ಕೂಡ ದೇವ್ರ ಪರಿಹಾರ ಮಾಡುವಂತ ಭಗವಂತ.
ಸರ್, ತಾವು MLA ಆದ್ಮೇಲೆ ಇದಕ್ಕೆ ಏನಾದ್ರು ಅನುದಾನ ತಂದಿದ್ದೀರಾ ಸರ್?
ಹೌದು, MLA ಆದ್ಮೇಲೆ 2 ಕೋಟಿ ರೂಪಾಯಿ ಪ್ರಸ್ತಾಪನೆ ಕೊಟ್ಟಿದ್ದೆ ನಾನು ಗೌರ್ಮೆಂಟ್ಗೆ ಅಂತೇಳಿ. 2 ಕೋಟಿ ಮೊದಲನೇ ಕಂತಿಗೆ ಅಂತ 50 ಲಕ್ಷ ರೂಪಾಯಿ ಆಗ್ಲೇ ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ.
ಶ್ರೀ ಚಿಕ್ಕಣ್ಣಸ್ವಾಮಿ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಪಾಪಣ್ಣನವರು ಮಾತನಾಡಿ, ಪ್ರತಿ ವರ್ಷವೂ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸುತ್ತಿದ್ದಾರೆ. ಬರುವ ಭಕ್ತರಿಗೆ ಯಾವುದೇ ಅನಾನುಕೂಲವಾಗದಂತೆ ಕುಡಿಯುವ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ರಾತ್ರಿಯಲ್ಲಿ ದೀಪದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಭಕ್ತರ ಹಿತದೃಷ್ಟಿಯಿಂದ ಅತಿ ಹೆಚ್ಚು ಪೊಲೀಸ್ ವ್ಯವಸ್ಥೆ ಹಾಗೂ ಸಿಸಿಟಿವಿಯನ್ನು ಅಳವಡಿಸಲಾಗಿದ್ದು, ಪ್ರತಿ ವರ್ಷವೂ ಕೂಡ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಬಂದಿದ್ದು, ಶ್ರೀ ಚಿಕ್ಕಣ್ಣ ಸ್ವಾಮಿಯು ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು.
ಈ ಒಂದು ಜಾತ್ರೆ ಪ್ರತಿ ವರ್ಷ ಸುಮಾರು ವರ್ಷಗಳಿಂದಲೂ ಸಹ ನಡ್ಕೊಂಬರ್ತಾ ಇದೆ. ಈಗಲೂ ಸಹ ಅದೇ ಥರ ಈ ಒಂದು ಜಾತ್ರೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಜಾತ್ರೆ ವಿಶೇಷ ಏನಪ್ಪ ಅಂತಂದರೆ, ಎಲ್ಲ ಭಕ್ತರಿಗೇನು ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರಿದಿದೆ. ಹಾಗಾಗಿ ಎಲ್ಲ ಭಕ್ತರು ಬಂದು ಸ್ವಾಮಿ ಕೃಪೆಗೆ ಆಶೀರ್ವಾದಕ್ಕೆಲ್ಲ ಬಂದಿದ್ದಾರೆ, ಆಶೀರ್ವಾದ ಪಡೀತಾರೆ ಅಂತ. ಹಾಗಾಗಿ ಎಲ್ರಿಗೂ ಬಂದಿರೋ ಸಮಸ್ತ ಭಕ್ತರಿಗೂ ಆ ಚಿಕ್ಕಣ್ಣ ಸ್ವಾಮಿ ಆಶೀರ್ವಾದ ಆಗಲಿ, ಅವ್ರ ಕಷ್ಟ ಸುಖಗಳನ್ನೆಲ್ಲ ಒಡೆದು ಕಾಪಾಡಲಿ ಅಂತ ಹಾರೈಸ್ತೀನಿ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ ಸರ್.
ವರ್ಷ ವರ್ಷ ಇನ್ನೂ ಬರ್ತಾ ಬರ್ತಾ ಜಾಸ್ತಿನೇ ಹೊರತು ಕಮ್ಮಿ ಏನಿಲ್ಲ. ಮುಂದೆ ವರ್ಷಕ್ಕೆ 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 ಜಾಸ್ತಿನೇ ಆಗ್ತಾನೆ ಇದೆ. ಅದೇ ಥರ ಅವ್ರ ಕಷ್ಟಗಳೆಲ್ಲ ಆಗಿದೆ, ಅದೇ ಥರ ಬಂದು ನಡ್ಕೊಂಡು ಹೋಗ್ತಿದ್ದಾರೆ. ಮಾತಾಡಿದ್ದಾರೆ. ಇದು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಸುಮಾರು 2 ಕೋಟಿ ರೂಪಾಯಿ ಹಣ ಹಾಕಿಸಿ ಅಭಿವೃದ್ಧಿ ಕಾರ್ಯಕ್ಕೆ ಅಂತ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳು ಏನು ಇವಾಗ ಎಲೆಕ್ಷನ್ ಬಂತಲ್ವ, ಹಾಗಾಗಿ ಇದು ಕಳೆದ ಮೇಲೆ ಅದು ಸ್ಟಾರ್ಟ್ ಮಾಡ್ತೀವಿ.
ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಿಗೆ ಆಧ್ಯಾತ್ಮಿಕವಾಗಿ ಶ್ರೀ ಕ್ಷೇತ್ರವನ್ನು ಮುನ್ನಡೆಸುತ್ತಿರುವುದಕ್ಕೆ ಪಾಂಡಿಚೇರಿ ಸರ್ಕಾರದಿಂದ ಡಾಕ್ಟರೇಟ್ ಪದವಿ ನೀಡಲಾಗಿರುವುದು ಭಕ್ತರ ಸಂತಸಕ್ಕೆ ಕಾರಣವಾಗಿದೆ.
ವರ್ಷಗಳಿಂದ ಶಿವರಾತ್ರಿ ಆದ ಒಂದು ವಾರದಲ್ಲಿ ಜಾತ್ರೆ ನಡೀತಾ ಇದೆ. ತುಂಬ ಜನ ಭಕ್ತರು, ಸಾವಿರಾರು ಜನರು ಬಂದು ಸೇರ್ಕೊತಾ ಇದ್ದಾರೆ. ತುಂಬ ಕಡೆಯಿಂದಲೂ ಸೇರ್ತಾ ಇದೆ. ತುಂಬ ವಿಶೇಷವಾಗಿ ನೈಟೆಲ್ಲ ಫುಲ್ ಜಾತ್ರೆ ಇರುತ್ತೆ. ಇದು ಮೆರವಣಿಗೆ ಇರುತ್ತೆ. ಅವ್ರೇನಾದರೂ ಕೋರಿಕೆಗಳು ಕೇಳ್ಕೊಬೋದು. ಏನಾದರೂ ಕೇಳೋಂಥದ್ದಿದ್ರೆ ಕೇಳ್ಕೊಂಡು ಇದು ಮಾಡ್ಬೋದು. ಕಷ್ಟ ಕಾಲ ಈಡೇರುತ್ತೆ. ಅವ್ರು ಬಂದು ಭಕ್ತಿ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ.
ಸರ್, ಪ್ರತಿ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಜನ ಸೇರಿದ್ದಾರೆ ನಿರೀಕ್ಷೆ ಇದೆ.
ಇದೆ, ಪ್ರತಿ ವರ್ಷ ಈ ವರ್ಷ ಜಾಸ್ತಿ ಜನ ಇದೆ.
ಎಷ್ಟು ಸಾವಿರ ಜನ ಸೇರಿರ್ತಾರೆ ಸರ್?
ಲಕ್ಷಾಂತರ ಜನ ಇದೆ. ಅದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ತುಂಬ ಜನ ಇದೆ.
ರಾತ್ರಿ ಏನು ಕಾರ್ಯಕ್ರಮ ಇರುತ್ತೆ ಸರ್? ರಾತ್ರಿ ಏನು?
ದೇವರು ಅವರು ಕೋರಿಕೆ ಕೇಳೋವಂಥದ್ದು ಇದಿರುತ್ತೆ. ಅವ್ರ ಕಷ್ಟ ಕಾರ್ಯಗಳನ್ನ ಕೇಳ್ಕೊಬೋದು. ಅವ್ರು ಕೇಳ್ಕೊಂಡು ಅದನ್ನ ಇದು ಮಾಡ್ತಾರೆ ನೈಟು.
ಸತತ 35 ವರ್ಷಗಳಿಂದ ಸ್ವ ಇಚ್ಛೆಯಿಂದ ಇಲ್ಲಿಗೆ ಬಂದು ಬರುವಂತಹ ಭಕ್ತರಿಗೆ ಬೇಕಾಗಿರುವ ಮಾಹಿತಿ ನೀಡಿ ಎಚ್ಚರಿಕೆಯನ್ನು ನೀಡುತ್ತಿರುವ ಹೆಬ್ಬೂರಿನವರೇ ಆದ ಶ್ರೀ ಪಾಂಡುರಂಗರವರು ಜಾತ್ರಾ ಮಹೋತ್ಸವದ ಕುರಿತು ಮಾತನಾಡಿದರು.
ಈ ಜಾತ್ರೆಯ ವಿಶೇಷತೆ ಏನಪ್ಪ ಅಂತಂದರೆ, ನಾನು ಸುಮಾರು 35 ವರ್ಷಗಳಿಂದಲೂ ಸಹ ಓದುತ್ತಾ ಇದ್ದಾಗಲಿಂದಲೂ ಈ ಚಿಕ್ಕಣ್ಣ ಸ್ವಾಮಿಯ ಜಾತ್ರೆಗೆ ಪ್ರಚಾರಕ್ಕಾಗಿ ಬರ್ತಾ ಇದ್ದೀನಿ. ಈ ಒಂದು ಅದ್ಭುತ ಶಕ್ತಿ ಏನು ಅಂತಂದರೆ, ಆ ಭಗವಂತ ಯಾರ ಏನೇ ಒಂದು ಕಷ್ಟ ಕುಂದು ಕೊರತೆ ಏನೇ ಇದ್ದರೂ ಸಹ ಬಗೆಹರಿಸ್ತಿದ್ದಾನೆ. ಎಲ್ಲೇ ಹೋದರೂ ಕಾಯಿಲೆ ತೊಂದರೆಗೊಳಗಾಗಿ ಆಸ್ಪತ್ರೆಗಳು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಖರ್ಚು ಮಾಡಿರ್ತಾರೆ. ಅವ್ರ ಆರೋಗ್ಯ ಸರಿಯಾಗಿರಲ್ಲ, ಅವ್ರಿಗೆ ಕಾಯಿಲೆ ವಾಸಿಯಾಗಿರಲ್ಲ. ಈ ಸನ್ನಿಧಿಲಿ ಬಂದು ಆ ಕಾಯಿಲೆಗಳು ವಾಸಿಯಾಗಿದ್ದಾವೆ, ಗುಣವಾಗಿದ್ದಾವೆ. ಆ ಭಗವಂತ ಒಳ್ಳೇದು ಮಾಡಿದ್ದಾನೆ. ಆಮೇಲೆ ಯಾವುದೇ ವಿಧವಾದ ಸಂಕಷ್ಟಗಳಿಗೆ ಸಿಕ್ಕಿ, ಅಂದರೆ ಭೂಮಿ ವಿಚಾರ, ಒಡವೆ ವಿಚಾರಗಳು, ದುಡ್ಡು ಕಾಸು, ಭಕ್ತಾದಿಗಳು ಮೋಸ ವಂಚನೆ ನಡೆದಿರ್ತಕ್ಕಂಥದ್ದು ಇದ್ದರೂ ಸಹ ಈ ಸ್ಥಳದಲ್ಲಿ ಆ ನಮ್ಮಪ್ಪನ ಹೆಸರು ಹೇಳಿದ ತಕ್ಷಣ ಆ ಭಕ್ತಾದಿಗಳಿಗೆ ವಾರ 15 ದಿವಸಗಳಲ್ಲಿ ಅವರಿಗೆ ಮುಟ್ಟಿರ್ತದೆ. ಅಂತಹ ಒಂದು ಪವಾಡ, ಈ ಶಕ್ತಿಯ ಒಂದು ಮಹಿಮೆ ಈ ಪುಣ್ಯಕ್ಷೇತ್ರದಲ್ಲಿದೆ. ಅದಕ್ಕೇನೆ ಈ ಒಂದು ಜಾತ್ರೆಯಲ್ಲಿ ವಿಶೇಷವಾಗಿ ಭಕ್ತರಿಂದ ಭಕ್ತರಿಗೆ, ಭಕ್ತರಿಂದ ಭಕ್ತರಿಗೆ ಪ್ರಚಾರ ಆಗಿ ಈ ಜಾತ್ರೆಯಲ್ಲಿ ಏನಿಲ್ಲ ಸರಿಸುಮಾರು ಅಂದರೂ 4 ಲಕ್ಷ 5 ಲಕ್ಷ ಜನ ಸೇರ್ತಕ್ಕಂಥ ಒಂದು ವಿಶೇಷತೆ ಇದೆ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಸ್ವಾಮಿ ಸನ್ನಿಧಿಯಲ್ಲಿ ಯಾವುದೇ ಜಾತಿ ಭೇದ ಭಿನ್ನಾಭಿಪ್ರಾಯ ಇಲ್ಲ. ಪ್ರತಿಯೊಂದು ಜನಾಂಗವು, ಪ್ರತಿಯೊಂದು ಜಾತಿಯವರು ಸಹ ಇಲ್ಲಿ ಬರ್ಬೋದು, ಸ್ವಾಮಿಯ ದರ್ಶನ ಮಾಡ್ಬೋದು, ಸ್ವಾಮಿಯಲ್ಲಿ ತಮ್ಮ ಏನೇ ಕುಂದು ಕೊರತೆ ಕಷ್ಟ ಇದ್ದರೂ ಬೇಡ್ಕೋಬೋದು. ಇವನು ಆ ಜಾತಿ, ಅವನು ಈ ಕೆಳಜಾತಿ ಮೇಲಜಾತಿ ಅಂತಕ್ಕಂಥದ್ದು ಈ ಚಿಕ್ಕಣ್ಣ ಸ್ವಾಮಿಯಲ್ಲಿ ಇಲ್ಲ. ಆತ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥ ಇದರಿಂದ ಇಡೀ ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲೂ ಸಹ ಈ ಚಿಕ್ಕಣ್ಣಪ್ಪನ ಅದ್ಭುತ ಶಕ್ತಿ ಪ್ರಸಾರ ಆಗ್ತಾ ಇದೆ. ಪತ್ರಿಕೆಯವರು, ಟಿವಿಯವರು, ನೀವು ಚಾನಲ್ಲವರು ಸಹ ಎಲ್ಲ ಪ್ರಚಾರ ಮಾಡ್ತಾ ಇದ್ದೀರಾ. ಅದರಲ್ಲೂ ಈ ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಪೂಜ್ಯನೀಯ ಅರ್ಚಕರು ಚಿಕ್ಕಣ್ಣ ಅವರು ಹಾಗೂ ಧರ್ಮದರ್ಶಿಗಳಾಗಿರ್ತಕ್ಕಂಥ ಪಾಪಣ್ಣನವರು ಈ ಒಂದು ಚಿಕ್ಕಣ್ಣ ಸ್ವಾಮಿಯ ಸಮಿತಿಯ ಬಗ್ಗೆ ಬಹಳ ಅದ್ಭುತವಾಗಿ ಬೆಳಕನ್ನು ಮಾಡಿದ್ದಾರೆ. ಹೇಗೆ ಅಂತಂದರೆ, ಅಂಧ ಮಕ್ಕಳಿಗೆ ವಿದ್ಯಾಭ್ಯಾಸ, ಬಟ್ಟೆ, ಪುಸ್ತಕ ಹಾಗೂ ಶಾಲಾ ಮಕ್ಕಳಿಗೆ ಉಚಿತವಾಗಿ ಸ್ಕೂಲ್ ಫೀಸ್ಗಳು, ಅವರ ಬುಕ್ಸ್ಗಳು ಎಲ್ಲ ಉಚಿತವಾಗಿ ನೀಡ್ತಾ ಇದ್ದಾರೆ. ಬನ್ನಿ ಮರದ ಕಟ್ಟೆ ಹತ್ರ ಈ ಒಂದು ವಿದ್ಯಾಸಂಸ್ಥೆಯನ್ನು ಸಹ ಹಮ್ಮಿಕೊಂಡಿದ್ದಾರೆ. ಈಗ ಉತ್ತಮ ದರ್ಜೆಯ ಮಟ್ಟಕ್ಕೂ ಅದು ಶಾಲಾ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷ ಈ ಧರ್ಮದರ್ಶಿಗಳ ಹುಟ್ಟುಹಬ್ಬ ದಿವಸ ಈ ಆರೋಗ್ಯ ಶಿಬಿರ ತಪಾಸಣಾ ಕೇಂದ್ರ ನಡೆಸ್ತಾರೆ. ಏಕೆ ಅಂತಂದರೆ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಬಡವರು, ಕಡುಬಡವರು, ನಿರ್ಗತಿಕರು ಇರ್ತಾರೆ. ಮೊನ್ನೆ ಇದೇ ಜನವರಿ ತಿಂಗಳಲ್ಲಿ MS Ramaiah ವೈದ್ಯಕೀಯ ಸಂಸ್ಥೆಯವರು ಬಂದು ಪ್ರತಿಯೊಂದು ಆರೋಗ್ಯ ಶಿಕ್ಷಣ ಶಿಬಿರವನ್ನು ನಡೆಸಿಕೊಟ್ಟು ಪ್ರತಿಯೊಬ್ಬರಿಗೂ ಒಂದು ಆರೋಗ್ಯ ಒಳ್ಳೆಯದಾಗಲಿ, ಅವರಿಗೆ ಅವರ ಜೀವನ ಇನ್ನೂ ಬೆಳಕಾಗಲಿ ಅಂಥೇಳಿ ಈ ಆರೋಗ್ಯ ತಪಾಸಣಾ ಶಿಬಿರ, ಮಕ್ಕಳ ವಿದ್ಯಾಸಂಸ್ಥೆ, ಭಕ್ತಾದಿಗಳಿಗೆ ಸಂಕಷ್ಟದಲ್ಲಿ ಇರ್ತಕ್ಕಂಥವರಿಗೆ ಮದುವೆ ಹಾಗೂ ದೇವಾಲಯಗಳಿಗೆ ಜೀರ್ಣೋದ್ಧಾರ ಕೆಲಸ ಈ ಸಂಸ್ಥೆಯಿಂದಲೂ ನಡೀತಾ ಇದೆ. ಇಂತಹ ಒಂದು ಅದ್ಭುತ ಶಕ್ತಿ ಈ ನಮ್ಮ ಚಿಕ್ಕಣ್ಣ ಸ್ವಾಮಿಯಲ್ಲಿ ಇರೋದ್ರಿಂದ ಈ ಜನರಿಗೆ ಪ್ರತಿಯೊಬ್ಬರಿಗೂ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಮುಟ್ತಾ ಮುಟ್ತಾ ಇಡೀ ಒಂದು ಜಾತ್ರೆಯ ವಿಶೇಷತೆ ಬಹಳ ಅದ್ಭುತವಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಚಿಕ್ಕಣ್ಣ ಸ್ವಾಮಿ ಸನ್ನಿಧಿಯಲ್ಲಿ ತಮ್ಮಲ್ಲಿ ನಾನು ಸಂದರ್ಶನ ಮೂಲಕ ಹೇಳ್ತಾ ಇದ್ದೀನಿ.
ಜಾತ್ರೆಗೆ ಬಂದಿದ್ದ ಲಕ್ಷಾಂತರ ಮಂದಿ ಭಕ್ತರು ಸ್ವಾಮಿಯ ದರ್ಶನ ಪಡೆದು ಧನ್ಯರಾದರು. ಶ್ರೀ ಚಿಕ್ಕಣ್ಣ ಸ್ವಾಮಿಯು ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂದು ಸ್ವಾಮಿಯಲ್ಲಿ ಪ್ರಾರ್ಥಿಸೋಣ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.